ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಈ ಬಾಗಲಕೋಟೆ ಆ, ಆಸ್ಪತ್ರೆ ಏನಿದೆ, ಸರ್ಕಾರಿ ಆಸ್ಪತ್ರೆ, ಅದರ ಮುಖ್ಯ ಸರ್ಜನ್ ಆಗಿರುವಂತಹ ಆ, ಪ್ರಕಾಶ್ ಬಿರಾದರ್ ಸರ್ ಜೊತೆ ಇವತ್ತು ನಾವಿದ್ದೇವೆ. ಸೊ ನಮ್ಮ K T T V channel ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ. ಆ ನಿಟ್ಟಿನಲ್ಲಿ ಪ್ರಕಾಶ್ ಸರ್ಗೆ ನಾವು ಕೇಳ್ಕೊಂಡಾಗ ಅವರು ಆ, ನಮ್ಮ ಜೊತೆ, ಅಂದರೆ K T T V Kannada ಜೊತೆ ಒಂದಿಷ್ಟು ಮಾತುಗಳನ್ನ ಮಾತನಾಡಲಿಕ್ಕೆ ಇಚ್ಛೆಯನ್ನು ಪಟ್ಟಿರುವಂಥದ್ದು. ಸೊ ಇವತ್ತು ಸರ್ ಜೊತೆ ನಾವಿದ್ದೇವೆ. ಸರ್ ನಮಸ್ಕಾರ. ಸರ್, ಈಗ ನಮ್ಮ K T T V channel ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದೆ ಸರ್, ನಿಮಗೆ ಏನು ಅನಿಸುತ್ತೆ? ಚಾನಲ್ ಬಗ್ಗೆ ಏನು ಅಭಿಪ್ರಾಯ ಇದೆ ನಿಮಗೆ?
ಮೊದಲನೇದಾಗಿ ಮೊದಲನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಿರ್ತಕ್ಕಂಥ ನಮ್ಮ K T T V Kannada ಚಾನಲ್ಗೆ ಹಾರ್ದಿಕ ಶುಭಾಶಯಗಳು. ಸೊ ನಾನು ಕೆ ಟಿ ಟಿ ವಿ ಚಾನಲ್ಗಳನ್ನು ಏನು ಕ್ಲಿಪ್ಸ್ಗಳು ಬರ್ತಾ ಇರ್ತಾವಲ್ಲ, ಪ್ರತಿದಿನ ನಾನು ನೋಡ್ತಾ ಇರ್ತೀನಿ ಬಂದಾಗ ಒಂದು ಸಲನು. ಸೊ ಅದರಲ್ಲಿ ಒಂದು ಇನ್ನೋವೇಟಿವ್ ಆದಂಥ ಐಡಿಯಾ ಇರ್ತದೆ, ಹೊಸ ಹೊಸ ಐಡಿಯಾ ಇರ್ತದೆ. ಅದರ ಇನ್ವೆಸ್ಟಿಗೇಷನ್ ಮ್ಯಾಟ್ರ್ಗಳನ್ನು ಜಾಸ್ತಿ ಅವರು ಪಬ್ಲಿಷ್ ಮಾಡ್ತಾ ಇರ್ತಾರೆ. ಸೊ ಅವರು ವೇ ಆಫ್ ಟೆಲ್ಲಿಂಗ್ ಇರ್ಬೋದು, ಹೇಳುವಂಥ ರೀತಿ ಇರ್ಬೋದು, ಆಮೇಲೆ ಅವರು ತೋರಿಸುವಂಥ ವಿಷಯಗಳಿರ್ಬೋದು, ಜನಕ್ಕೆ ಒಂದು ಹೊಸ ಹೊಸ ಆಯಾಮದಲ್ಲಿ ಏನೋ ಒಂದು ಮೆಸೇಜ್ ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವರು ನೇರ ದಿಟ್ಟ ನಿರಂತರವಾಗಿ ಸತ್ಯವಾದಂಥ ಸುದ್ದಿಗಳನ್ನು ತಮ್ಮ ಚಾನಲ್ನಲ್ಲೇ ವಿತರಣೆ ಮಾಡ್ತಾ ಪಬ್ಲಿಕ್ನಲ್ಲಿ ಅವೇರ್ನೆಸ್ ಮೂಡಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಸೊ ನಮ್ಮ ಕೆ ಟಿ ಟಿ ವಿ ಚಾನಲ್ನವರು ನಮ್ಮ ಕನ್ನಡದ ಹೆಮ್ಮೆ ಅಂತ ನಾವು ಹೇಳಬೇಕು. ಸೊ ಈ ನಮ್ಮ ಚಾನಲ್ ಏನಿದೆ ಅಲ್ಲ, ಒಂದನೇ ವರ್ಷದ ಜೊತೆಗೇ ಅವರು ಇನ್ನೂ ಉತ್ತುಂಗಕ್ಕೆ ಏರಿ ಇನ್ನೂ ಮುಂಬರುವ ವರ್ಷಗಳಲ್ಲಿ ಇನ್ನಷ್ಟು ಸಾಧನೆಯನ್ನು ಮಾಡಿ ಜನರಿಗೆ ಸತ್ಯ ಮತ್ತು ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ತಮ್ಮಲ್ಲಿ ಬಿತ್ತರಿಸ್ತಾ ಇರಲಿ ಅಂತೇಳಿ ನಾವು ಅವ್ರಿಗೆ ಶುಭ ಹಾರೈಸ್ತೇನೆ.
Okay sir, thank you sir, thank you very much. ಇದಿಷ್ಟು ಆ, ಸರ್ಗಳ ಮಾತಾಗಿತ್ತು. ಸೊ ಇವತ್ತು ನಾವು ಸರ್ಕಾರಿ ಆಸ್ಪತ್ರೆ ಅಂತಂದರೆ ಎಷ್ಟೋ ಜನ ಮೂಗು ಮುರಿತಾರೆ, ಆದರೆ ನಮ್ಮ ಸರ್ ಇವತ್ತು ಆ, ಎಲ್ಲ ಬಡ ರೋಗಿಗಳಿಗೆ ಉತ್ತಮವಾಗಿರ್ತಕ್ಕಂತಹ ಒಂದು ಸೇವೆಯನ್ನು ಕೊಡುವ ಮೂಲಕ ಆ, ಒಂದಿಷ್ಟು ಉದಾಹರಣೆಯಾಗಿ ನಮ್ಮ ಬಾಗಲಕೋಟೆಯಲ್ಲಿ ತೋರಿಸ್ಕೊಂಡಿದ್ದಾರೆ. ಸೊ ಅದಕ್ಕೂ ಕೂಡ ಅವರಿಗೆ ಆ, ತುಂಬು ಹೃದಯ ಅಂತ ಧನ್ಯವಾದಗಳನ್ನ ಹೇಳ್ತೀನಿ ಸರ್.